ಹರಿ ಓಂ, ಜೈ ವಾಸವಿ. ದೀಪದಲ್ಲಿ ಬೆರೆಸುವ ವಸ್ತುಗಳು ಮತ್ತು ಅವುಗಳ ಫಲಗಳನ್ನು ತಿಳಿಯೋಣ. ಎಳ್ಳು ಪಿತೃಗಳ ಮತ್ತು ಶನಿದೇವನೊಂದಿಗೆ ಸಂಬಂಧ ಹೊಂದಿರುತ್ತದೆ. ಇದನ್ನು ದೀಪಕ್ಕೆ ಸೇರಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಕರ್ಪೂರವು ಶುಕ್ರ ಗ್ರಹದೊಂದಿಗೆ ಸಂಬಂಧ ಹೊಂದಿರುತ್ತೆ. ದೀಪಕ್ಕೆ ಕರ್ಪೂರ ಸೇರಿಸಿ ಬೆಳಗುವುದರಿಂದ ಶುಕ್ರನು ಮಂಗಳಕರ ಪ್ರಭಾವ ಬಲಗೊಂಡು ಅದೃಷ್ಟ, ಸೌಂದರ್ಯ ಮತ್ತು ಸಮೃದ್ಧಿ ಲಭಿಸುತ್ತದೆ. ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳನ್ನು ನಾಶಪಡಿಸಲು ದೀಪಕ್ಕೆ ಲವಂಗ ಸೇರಿಸಿ ಬೆಳಗಬೇಕು. ದಾಲ್ಚಿನ್ನಿ ಎಲೆ ಇದನ್ನು ಸೇರಿಸಿ ದೀಪವನ್ನು ಬೆಳಗುವುದರಿಂದ ಲಕ್ಷ್ಮಿ ಮತ್ತು ಕುಬೇರರ ಅನುಗ್ರಹ ಪ್ರಾಪ್ತವಾಗುತ್ತದೆ. ಯಾಲಕ್ಕಿ ದೀಪದಲ್ಲಿ ಸೇರಿಸುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ದೊರೆಯುತ್ತದೆ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ. ಈ ದೀಪ ಬೆಳಗುವ ದಿಕ್ಕುಗಳನ್ನು ತಿಳಿಯೋಣ. ದೀಪಜ್ವಾಲೆ ಪೂರ್ವ ದಿಕ್ಕಿಗೆ ಇದ್ದರೆ ಆಯಸ್ಸು ಹೆಚ್ಚುತ್ತದೆ. ಉತ್ತರ ದಿಕ್ಕಿಗೆ ಇದ್ದರೆ ಆರ್ಥಿಕ ಲಾಭ ದೊರಕುತ್ತದೆ. ದಕ್ಷಿಣ ದಿಕ್ಕಿಗೆ ಯಾವುದೇ ಕಾರಣಕ್ಕೆ ದೀಪ ಹಚ್ಚಬಾರದು, ಏಕೆಂದರೆ ಇದು ಅಶುಭ ಎನ್ನಲಾಗುತ್ತದೆ. ಹರಿ ಓಂ.